ಮುದ್ದೇಬಿಹಾಳ ಮತಕ್ಷೇತ್ರದ ಕೊಣ್ಣೂರು ಗ್ರಾಮದ ಮುಖ್ಯ ರಸ್ತೆಯಿಂದ ಹೂವಿನಹಿಪ್ಪರಗಿ ಕೊಡುವ ರಸ್ತೆ ಸುಧಾರಣೆ ಕಾಮಗಾರಿಗೆ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ ಸಿ.ಎಸ್. ನಾಡಗೌಡ ಅಪ್ಪಾಜಿಯವರು ಭೂಮಿ ಪೂಜೆ ಮಾಡಿ ಚಾಲನೆ ನೀಡಿದರು. ಮತ್ತು ಕೊಣ್ಣೂರು ಗ್ರಾಮದ ಚಿನ್ಮಯೇಶ್ವರ ದೇವಸ್ಥಾನದಲ್ಲಿ ಜನಸಂಪರ್ಕ ಸಭೆಯನ್ನು ನಡೆಸಿ ಜನರ ಕುಂದುಕೊರತೆಯನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಊರಿನ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
ಯಾವ ನಾವು ಕೊಡ್ತೇವೆ ಇಲ್ಲ ಸ್ಟಾಫ್ ಕೊಡೋಲ್ಲ ಅವರು ಹೇಳ್ಬೇಕು. ಆಮೇಲೆ DKMC ಚಲೋ ಸರ್, ಒಂದು 10 ಚಲೋ ಸರ್. ಬರೀ ಕಂಡಕ್ಟರ್ ಒಬ್ಬ ಡ್ರೈವರ್ ಒಬ್ಬ ಇರ್ತಾನೆ ಕಂಡಕ್ಟರ್ ಮತ್ತೆ ಅವು ಸ್ಟಾಪ್ ಹೆಂಗೆ ಅವು ತಾಳಿಕೋಟೆ ಬಿಟ್ರೆ ಬಿಟ್ರೆ ಅವರು ಡ್ಯೂಟಿ ಮಾಡಂಗಿಲ್ಲ ಸರ್. ಅದು ಇರ್ಲಿಕ್ಕಂದ್ರೆ ಎಲ್ಲ ಕಡೆ ಸ್ಟಾಪ್ ಕೊಟ್ಟರೆ ಮಾಡಂಗಿಲ್ಲ ಅವರು. ಅದಕ್ಕೆ ತಾಳಿಕೋಟೆ ಬಿಟ್ರೆ ಇಲ್ಲಿ ಬೆಳಗಾವಿ ಕಾಶಿ ಒಂದು ಸ್ಟಾಪ್ ಕೊಟ್ಟಿವಿ, ಜನ ಜಾಸ್ತಿ ಸರ್ ಅಂತ ಅಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ. ಹೂವಿನಹಿಪ್ಪರಗಿ ಬಾಗೇವಾಡಿ ಬಿಟ್ಟು ಬಿಜಾಪುರ ಮಾಡಿ ಸರ್ ಅವನ್ನ. ಅವು ಒಂದು 8ರಿಂದ 10 ಬಸ್ ಹೊಡ್ತಾವೆ. ಅವು ಬಸ್ ಬಿಟ್ರೆ ಉಳಿದಿದ ಎಲ್ಲ ಬಸ್ ಸ್ಟಾಪ್ ಆಗೋದು. ನೀವು ಯಾವ ಬಸ್ ನಮ್ಗೆ ಬಿಟ್ಟು ಬೇರೆ ಯಾವ ಸ್ಟಾಪ್ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಸ್ಟಾಪ್ ಮಾಡೋದು.
ಸರ್, ಈಗ ಟೀಚರ್ಗಳು ಎಲ್ಲರೂ ಬರ್ತಾರೆ. ಹತ್ತುವರೆ ಸಾಲಿ ಅವ್ರು ಬಂದು ಕಾಸಿಗೆ 9 ಬಂದು ಹೋಗ್ತಾರೆ. ಒಂದೊಂದು ದಿವಸ ಸಾಲಿ ಬರಲ್ಲ. ಇದು ಸಾಲಿ ಬರೀಕ ಫೋಟೋ ಹೊಡೆದ್ಕೇರಿ BO ಅವ್ರು ಎಲ್ಲರೂ ಹಾಕ್ತೀವಿ. ಅವ್ರು ಬಸ್ ಬರ್ಲಿಕ್ಕೆ ಅವ್ರು ಏನ್ ಮಾಡ್ಬೇಕ್ರಿ? ಸಾಲಿ ಬರ್ಲಿಕ್ಕೆ ಅವ್ರು ಬಸ್ ಬಿಡಾಕ.
ಈಗ ವಯ ನಿಮಿಷ ಅವ್ರು ಹೇಳಿದ ನೋಡ್ರಿ, ಗಲಾಟೆ ಮಾಡಬಾರಪ್ಪ. ನೀವು ಕಾಲ್ನಡಿಗೆನ ಬಂದ್ ಮಾಡಿದ್ರಿ ಎಲ್ಲಾರು. ಏ ಸ್ವಲ್ಪ ಇಷ್ಟರ ಏರಿ. ಈಗ ನೋಡ್ರಿ ಅವ್ರಿಗೆ.
ಕೇಂದ್ರ ರಸ್ತೆ ನಿಧಿ ಯೋಜನೆಯಡಿಯಲ್ಲಿ ಮುದ್ದೇಬಿಹಾಳ ಮತಕ್ಷೇತ್ರದ ತಾಳಿಕೋಟಿ ತಾಲೂಕಿನ ವ್ಯಾಪ್ತಿಯ ಬಳಗಾನೂರ ಗ್ರಾಮದಿಂದ ಸಾಸನೂರು ಗ್ರಾಮದ ರಸ್ತೆ ಡಾಂಬರೀಕರಣ ನಿರ್ಮಾಣ ಕಾಮಗಾರಿ ಉದ್ಘಾಟನಾ ಸಮಾರಂಭವನ್ನು ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ ಸಿ.ಎಸ್. ನಾಡಗೌಡ ಅಪ್ಪಾಜಿಯವರು ಉದ್ಘಾಟಿಸಿದರು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಊರಿನ ಗಣ್ಯ ವ್ಯಕ್ತಿಗಳು ಇನ್ನೂ ಅನೇಕ ಜನ ಉಪಸ್ಥಿತರಿದ್ದರು.
ನಿಂದ್ರಿಸ್ತಾರೆ ಕೆಲಸಗಳನ್ನ. ಅದಕ್ಕೆ ಆ ಥರ ನಮ್ಮ ಶಾಸಕರಾದರೂ ಈ ಯಾವುದೇ ಕಾಮಗಾರಿಗಳ ಅಡಿಗಲ್ಲಿಗೆ ನೀವು ಯಾರು ಮೊದಲು ಕೆಲಸ ಚಾಲೂ ಮಾಡ್ರಪ್ಪ, ಆಮೇಲೆ ನಾ ಬಂದು ಪೂಜೆ ಮಾಡ್ತೀನಿ ಅಂತಾರೆ. ಆ ರೀತಿ ಇವತ್ತಿನ ದಿವಸ ಇವತ್ತೇನು ಒಂದು 6 ಕೋಟಿ ರೂಪಾಯಿದ ಕಾಮಗಾರಿ ಇವತ್ತಿಗೆ ಮುಕ್ತಾಯವಾಗಿದೆ. ಹಳ್ಳಿಕೋಟೆಯವರು ಒಳ್ಳೆ ಒಂದು ಗುಣಮಟ್ಟದ ಕೆಲಸವನ್ನು ಮಾಡಿದಾರ. ಇದೇ ರೀತಿ ಇನ್ನೂ ಅವರು ಒಳ್ಳೆಯ ಕೆಲಸಗಳನ್ನು ಮಾಡಲಿ. ಇನ್ನೂ ಸಾಕಷ್ಟು ಕೆಲಸ ಕಾರ್ಯಗಳು ನಮ್ಮ ತಾಲೂಕಿನಲ್ಲಿ ನಡೆದಾವ. ಈಗ ಇನ್ನೂವರೆಗೆ ಕೊಣ್ಣೂರಾಗ ಒಂದು ಕಾಮಗಾರಿ ಉದ್ಘಾಟನೆ ಮಾಡಿ ಬಂದಾರ. ಅಲ್ಲಿ ಒಂದು 3 ಕೋಟಿ, 3.5 ಕೋಟಿ ರೂಪಾಯಿ ಅಂದ್ರೆ ಗ್ರಾಮೀಣ ರೋಡ್ಗಳಿಗೆ ನಮ್ಮ ಶಾಸಕರು ಬಹಳ ಒತ್ತುಗಳನ್ನು ಕೊಡ್ತಾ ಇದ್ದಾರೆ. ಗ್ರಾಮೀಣ ಒಂದು ಮಟ್ಟ ಸುಧಾರಣೆ ಆದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದ ಅನ್ನೋದು ಒಂದು ಅವರ ಧ್ಯೇಯ. ಅದೇ ರೀತಿ ಅವರು ಇವತ್ತು ಯಾವಾಗ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡ ಮೊದಲ ಒಂದು ವರ್ಷಕ್ಕೆ 60 ಕೋಟಿ ಲಾಭ ಆಗ್ತಿರ್ತಕ್ಕಂಥ ನಿಗಮ ಮಂಡಳಿ ಅವರು ವಹಿಸಿಕೊಂಡ ಒಂದೇ ವರ್ಷದಲ್ಲಿ 500 ಕೋಟಿ ಅಂದ್ರೆ 300-350 ಕೋಟಿ ರೂಪಾಯಿ ಲಾಭದಾಗ ಬಂದದಂತಂದ್ರೆ.
ತಂಗಡಿಗಿ ನಾಲತ್ವಾಡ ಬಹುದಿನ ಬೇಡಿಕೆ ಐತಿ. ಇವತ್ತು ಶುಗರ್ ಫ್ಯಾಕ್ಟ್ರಿ ಎರಗಲ್ ಆದಾಗಿನಿಂದ ತಂಗಡಿಗಿಂದ ನಾಲತ್ವಾಡ ಇದು ಡಬಲ್ ಟೇಲರ್ ಟ್ಯಾಲಿ ಹೋಗ್ಬೇಕಾದ್ರೆ ಭಾಳ ಸಂಕಷ್ಟ ಪರಿಸ್ಥಿತಿ, ರೈತರು ಒದ್ದಾಡ್ತಿದ್ರು. ಆ ಕಬ್ಬು ಕಳಿಸ್ಬೇಕಾದ್ರೆ ಭಾಳ ಕಷ್ಟದ ಪರಿಸ್ಥಿತಿ ಇತ್ತು. ಅದು ಒಂದು ದುರ್ದೈವ ಸಂಗತಿ ಏನಪ್ಪಾ ಅಂದ್ರೆ ಅದನ್ನು ಜಿಲ್ಲಾ ಮುಖ್ಯ ರಸ್ತೆ ಇದ್ದಿದ್ದಿಲ್ಲ. ತಂಗಡಿಗಿ ನಾಲತ್ವಾಡ ಒಂದು ಗ್ರಾಮೀಣ ಸಂಪರ್ಕ ರಸ್ತೆ ಇತ್ತು. ಹೋದ ವರ್ಷದಲ್ಲಿ ಅದು ಜಿಲ್ಲಾ ಮುಖ್ಯ ರಸ್ತೆ ಪರಿವರ್ತನೆಯಾಗಿ ಅದನ್ನು 20 ಕೋಟಿ ರೂಪಾಯಿ ಯೋಜನೆಯಲ್ಲಿ SSDP ಅಲ್ಲಿ ಸುಮಾರು 90% ಕಾಮಗಾರಿ ಈಗಾಗಲೇ ಮುಗಿಯುವ ಹಂತದಲ್ಲಿ ಬಂದದ. ಇನ್ನು ಭಾಳ ಒಂದು 20-30% ಉಳ್ದ, ಆ ಕೆಲಸನೂ ಪ್ರಗತಿಯಲ್ಲಿದೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಈಗ ಹಿರೇಮುರಾಳ ಕ್ರಾಸಿಂದ ನಾಳೆ ಬೆಳಗ್ಗೆನೆ 12 ಗಂಟೆಗೆ ಪೂಜೆ ಅದ. 13 ಕೋಟಿ ರೂಪಾಯಿ ಕಾಮಗಾರಿ ನಾಳೆ ಬೆಳಗ್ಗೆ ಭೂಮಿ ಪೂಜೆ ಅದ. ಎಲ್ಲಿಂದಪ್ಪ ಅಂದ್ರೆ ಹಿರೇಮುರಾಳ ಕ್ರಾಸಿಂದ ಉನ್ಕುಂಟಿ ಆ ತಂಗಡಿಗೆ ನಾಲ್ಕು ರೋಡಿಗೆ ಜಾಯಿನ್ ಆಯ್ತಪ್ಪ ಅಂದ್ರೆ ಆ 13 ಕಿಲೋಮೀಟರ್ ಡೈರೆಕ್ಟ್ ಶುಗರ್ ಫ್ಯಾಕ್ಟ್ರಿ ಈ ಹಿರೇಮುರಾಳ ಜಂಗ್ ಮುರಾಳ ಹಿಡ್ಕೊಂಡು ನೆರಬೆಂಚಿ, ಆಲೂರು, ಕೆಸಾಪುರ ಆ ಭಾಗದ ಎಲ್ಲ ರೈತರ ಕಬ್ಬಿನ ಹೋಲಕ್ಕೆ ಅದು 5.5 ಮೀಟರ್ ಅಗಲೀಕರಣ ರಸ್ತೆ ನಾಳೆ ಬೆಳಗ್ಗೆನೆ ಒಂದು 8 ಒಂದು 13 ಕೋಟಿ ರೂಪಾಯಿ ಪೂಜಾ ಕಾರ್ಯಕ್ರಮ ಅದ. ಆ ಕೆಲಸನೂ ಅತಿ ಶೀಘ್ರದಲ್ಲೇ ನಡೆದ. ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ನಿಮಗೆ ಮುಳವಾಡ ಚಿಮ್ಮಲಿ ಮುಳವಾಡ ಏತ್ ನೀರಾವರಿ ಡಿಸ್ಟ್ರಿಬ್ಯೂಟರ್ ನಂಬರ್ 1ರಿಂದ 7 ಆಗಿತ್ತು, 7ರಿಂದ 16 ಆಗಿತ್ತು, 16 ಆಗಿ ಹಾಲ್ಕೊಪ್ಪರಕ್ಕೆ ಬಂದು ನಿಂತಿತ್ತು. ಸತತ 2 ವರ್ಷ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಹಾಗೂ ಉಪಮುಖ್ಯಮಂತ್ರಿಗಳ ಜೊತೆ ಸತತ ಸನ್ಮಾನ್ಯ ಶಾಸಕರು ಪ್ರಯತ್ನ ಮಾಡಿ ಒಂದು 100 ಕೋಟಿ ರೂಪಾಯಿ ಕಾಮಗಾರಿ ಟೆಂಡರ್ ಆಗಿ ಈಗಾಗಲೇ ಆರ್ಥಿಕ ಬಿಡ್ ಅನುಮೋದನೆ ಆಗಿದೆ. ನಿನ್ನೆ ಮೊನ್ನೆ 2 ದಿನದ ಆಗಿದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಒಂದು 100 ಕೋಟಿ ರೂಪಾಯಿ ಕೆಲಸ ಎಲ್ಲಿ ಬರ್ತದಪ್ಪ ಅಂದ್ರೆ ಹಾಲ್ಕೊಪ್ಪರದಿಂದ ಚಾಲುವಾಗಿ ಡೌಳ್ಗಿ ರೋಡ್ ಕ್ರಾಸ್ ಆಗಿ ಕುಂಟೋಜಿ ರೋಡ್ ಕ್ರಾಸ್ ಆಗಿ ಇಲ್ಲಿ ನಮ್ಮ ಭಾಗದ ಹೊಕ್ರಾಣಿ ಮತ್ತು ಜಕ್ಕೇರಾಳ ಬಂದು ಹಳಕ್ಕೆ ಟೇಲಪ್ ಆಗ್ತದೆ. ಅದು ಒಂದು 100 ಕೋಟಿ ರೂಪಾಯಿ ಅಲ್ಲೇ ಟೆಂಡರ್ ಆಗ್ಯದ. ಇನ್ನು ಕೇವಲ ಒಂದು ತಿಂಗಳೊಳಗಾಗಿ ಮಾನ್ಯ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಕರೆಸಿ ಆಮೇಲೆ 150 ಕೋಟಿ ನಾಗರಪೇಟೆ ಐತೆ, ಅದನ್ನು ಎಲ್ಲ DIP ready ಆಗಿದೆ. ಇನ್ನೊಂದು 2 ಕೇಸ್ ಉಳ್ದಾವ. ಸುಮಾರು ಒಂದು 500 ಕೋಟಿ ರೂಪಾಯಿ ಕೆಲಸ ಒಮ್ಮೆ ಅವ್ರು ಕರೆಸಿ ಅದೊಂದು ನಾಗರಪೇಟೆ ಏತ್ನವರ ಉದ್ಘಾಟನೆ, ಇದು ಒಂದು 100 ಕೋಟಿ ರೂಪಾಯಿದಿಂದ ಮುಳವಾಡಿ ಏತ್ನವರ ಹಂತ 3ರ ಈ ನಮ್ಮ ಹೊಕ್ರಾಣಿ ಅಂತ ಅಂತಲೇ ಬರುತ್ತೆ. ಎಲ್ಲ ಡಿಸ್ಟ್ರಿಬ್ಯೂಟರ್ ಹೊಲದ ರೈತರಿಗೆ ಮೇನ್ ಕೆನಲ್ ಆಗಿದೆ ಇದು ಡಿಸ್ಟ್ರಿಬ್ಯೂಟರ್ ಅದನ್ನು ನಡೆದದ. ಇದು ಅಲ್ಲದೆ ಸಹಿತ ಇನ್ನು ಇವತ್ತು ನಾರಾಯಣಪುರ ಬಾರ್ಡರ್ ತನಕ ಹಿಂದೆ ಬರೀ ನಾಲ್ಕು ತನಕ ಅಷ್ಟೇ ಆಗಿತ್ತು. Veeresh Nagar to up to Narayanapura canal ತನಕ ಸಂಪೂರ್ಣ ರಸ್ತೆ ಆಗ್ಯದ.
ಅದನ್ನ ಅದಕ್ಕೆ ಈಗ ಹೇಳಿದ್ರಲ್ಲ ಗೌಡ್ರು, ಒಟ್ಟು ಪೂಜೆನೇ ಇಲ್ಲ ಅಂತ. ಅದು 34 ಕೋಟಿ ರೂಪಾಯಿ ಐತಿಹಾಸಿಕ ದಾಖಲೆ ಇದು. ಇವತ್ತು ಮನಗುಳಿ ಬಿದ್ದ ರಾಜ್ಯ ಹೆದ್ದಾರಿ ಈ ಒಂದು ಟೋನಿ ಬ್ರಿಡ್ಜ್ ಆಗಿದ್ದು, ಬರೀ ಹಿಂದ 22 ಕೋಟಿ ಮಾಡಿ, 32 ಕೋಟಿ ಮಾಡಿ, DPR ಹೋಗ್ಯದ ಶೀಘ್ರದಲ್ಲಿ ಅಂತ ನಮ್ಮದು ಹಂಗಿಲ್ಲ, ಮಾಡಿನೇ ತೋರಿಸ್ಬಿಡೋದು ಅದನ್ನ ಕೆಲಸ. ಅದಕ್ಕೆ ಅದನ್ನು ಪೂಜೆ ಮಾಡಲಾರ್ದೆ ತಿರುಗಿ ಹೊರಗೆ ಎಕ್ಸಿಬಿಷನ್ ಆಗಿ ಅವೆಲ್ಲ ಅದು ಕೆಲಸ ಅದನ್ನು ಶೀಘ್ರದಲ್ಲೇ ಒಂದು ಸಾಹೇಬ್ರು ಪೂಜೆ ಮಾಡೋರು ಅದಾರ. ಅದಕ್ಕೆ ಇದೆಲ್ಲ ಆಗ್ಬೇಕಾದ್ರೆ ಎಲ್ಲ ಈ ವೇದಿಕೆ ಮೇಲೆ ಕುಂತ ಗಣ್ಯ ಮಾಡೋರು ನೀವೆಲ್ಲ ನಿಮ್ಮಂಥವ್ರ ಒಂದು ಆಶೀರ್ವಾದದಿಂದ ಆಗ್ಯದ ಅಂತ ಹೇಳಕ ನಾವು ಈ ಸಂದರ್ಭದಲ್ಲಿ ಬಯಸಿ, ನಿಮ್ಮ ಸಹಾಯ ಮತ್ತು ಸಹಕಾರದಿಂದ ಇನ್ನು ಕೇವಲ ಅಕ್ಟೋಬರ್ ನವೆಂಬರ್ಲಿ 100ಕ್ಕೆ 100 ಸಂಪುಟ ಪುನರ್ರಚನೆ ಆಗುವುದು ಖಚಿತ ಅಂತ ಮಾಹಿತಿ ಬಂದದ. ಅದರಲ್ಲಿ ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರ ಬಳಗಾನೂರು ಗ್ರಾಮದ ನೀಲಗಾಂಬಿಕ ದೇವಿ ಆಶಯದಿಂದ ನಮ್ಮ ಸಾಹೇಬ್ರು ಮಿನಿಸ್ಟರ್ ಆಗೇ ಹಾಕಾರ ಅಂತ ಹೇಳ್ಕೊಂಡ ಈ ಸಂದರ್ಭದಲ್ಲಿ ನಾನು ಅವರನ್ನ ಒಂದು ಹರ್ಷ ವ್ಯಕ್ತಪಡಿಸಿ, ನಿಮ್ಮೆಲ್ಲರ ಸಹಾಯ ಸಹಕಾರ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಕ ನಿಮ್ಮ ಸಹಾಯ ಸಹಕಾರ ಶಕ್ತಿ ನಮ್ಮ ಸಾಹೇಬ್ರ ಮ್ಯಾಗ ಇರಲಿ ಅಂತ ಹೇಳ್ಕೊಂಡ ನಿಮ್ಮ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ವೇದಿಕೆ ಮುಂದೆ ಗಣ್ಯಮಾನ್ಯರಿಗೆ.